ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ ಇಲ್ಲಿ. ಇದು ಕೇಳಿದ್ರೆ ನಿಮಗೆ ಬಹಳ ಆಶ್ಚರ್ಯ ಕೂಡ ಆಗಬಹುದಾಗತ್ತೆ. ಕೇಸ್ನಿಂದ ಇಡೀ ತಿಮರೋಡಿ ಮತ್ತು ತಂಡ ಯೂಟರ್ನ್ ಹೊಡಿತಾ ಇದ್ದಾರಾ? ಅವರು ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟಿದ್ದೀವಿ, ಅನಾಥ ಶವಗಳು, ಯಾರೋ ಅತ್ಯಾಚಾರ ಮಾಡಿದ್ದಾರೆ, ವಯಸ್ಸಾದವ್ರದ್ದು ಇತ್ತು, ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳದು ಇತ್ತು ಅಂಥೇಳಿ ಎಲ್ಲರೂ ಬರೆದಿದ್ರು. ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳದು ನಾನೇ ಹೂತಿದ್ದೀನಿ, ಇಪ್ಪತ್ತು ವರ್ಷಗಳ ಹಿಂದೆ ಈ ಎಲ್ಲ ನಡೆದು ಹೋಗಿತ್ತು, ತೀರಾ ಎರಡು ಸಾವಿರದ ಹದಿನಾರವರೆಗೂ ಹೂತಿದ್ದೀನಿ, ಇದೆಲ್ಲ ಆಯ್ತಲ್ಲ. ಇದೆಲ್ಲ ಆದಮೇಲೆ ಯಾವ ವ್ಯಕ್ತಿ ಚಿನ್ನಯ್ಯ, ಯಾವ ಜಾಗ ಚಿನ್ನಯ್ಯ ಇಂಥ ಜಾಗದಲ್ಲಿ ತೋರಿಸಿ ಅಂತ ಕಣ್ಸನ್ನೆ ಮಾಡಿದ್ರು ಸಾಕು, ಅಂಥ ಜಾಗದಲ್ಲಿ ಬಂದು ಎಸ್ ಐ ಟಿ ಅಲ್ಲಿ ಅಗೆದಿದೆ. ಶವ ಇದೆಯಾ, ಮೂಳೆ ಇದೆಯಾ, ಏನಾದರೂ ಎವಿಡೆನ್ಸ್ ಸಿಕ್ಕಬಹುದಾಗತ್ತಾ? ಫೋರೆನ್ಸಿಕ್ ಅವ್ರ ಕೆಲಸ, ಇನ್ನೊಂದು ಕಡೆ ಡಿ ಎನ್ ಎ ಟೆಸ್ಟ್ ಮಾಡೋರ ಕೆಲಸ, ಎಫ್ ಎಸ್ ಎಲ್ ಅವ್ರ ಕೆಲಸ, ಪೊಲೀಸವ್ರ ಕೆಲಸ, ಅದನ್ನು ಕಾಯೋರ ಕೆಲಸ. ಲಕ್ಷಗಟ್ಟಲೆ, ಒಂದೊಂದು ದಿನವೇ ಲಕ್ಷಗಟ್ಟಲೆ ಖರ್ಚಾಗಿದೆ ಅದಕ್ಕೆ. ಏನಕ್ಕೆ? ಇವ್ರು ಮಾಡಿದಂಥ ಆರೋಪದ ಕಾರಣದಿಂದಾಗಿ. ಏನು ಆರೋಪ? ಅದೇ, ಆ ಅಷ್ಟು ಜನ ಸಾಯಿಸ್ಬಿಟ್ಟಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಇಲ್ಲಿ ನೂರಾರು ಶವಗಳು ನಾನೇ ಹೂತಿದ್ದೀನಿ, ಇದೆಲ್ಲ ಬಂದ ಮೇಲೆ ಇದೆಲ್ಲ ಬಂದ ಮೇಲೆ ಇದೀಗ ಇದೀಗ ಇದೇ ತಿಮರೋಡಿಯ ತಂಡ ಪ್ರಕರಣ ರದ್ದು ಮಾಡಿಬಿಡಿ ಇವಾಗ ಅಂತ ಹೈಕೋರ್ಟ್ಗೆ ಅರ್ಜಿ ಹಾಕೊಳ್ತಾ ಇದ್ರಿಂದ ಏನರ್ಥ ಇದಕ್ಕೆ? ಪ್ರಕರಣ ರದ್ದು ಮಾಡಿಬಿಡಿ ಅಂದರೆ ಬೇಡವಾ ಇದು? ಹಾಗಾದರೆ ಶವಗಳ ತನಿಖೆ ಮುಗಿದು ಹೋಗಿದೆಯಾ? ಇವರು ಕಣ್ಸನ್ನೆಯಲ್ಲಿ ತೋರಿಸಿದಾಗ ಇಡೀ ಟೀಮು ಮಾತನಾಡಿಕೊಂಡು ಇಂಥ ಕಡೆ ಇದೆ, ಅಂಥ ಕಡೆ ಇದೆ ಅಂತ ಹೇಳಿ ಚಿನ್ನಯ್ಯನನ್ನು ಮುಂದೆ ಬಿಟ್ಟಾಗ ಎಲ್ಲ ಪ್ರಕರಣ ಚೆನ್ನಾಗಿತ್ತಾ? ಈಗ ಇವರನ್ನು ವಿಚಾರಣೆ ಮಾಡಬೇಕಾದಾಗ ಎಷ್ಟೊಂದು ಸಲ ಕರೀತಾ ಇದ್ದಾರೆ ವಿಚಾರಣೆಗೆ, ಎಷ್ಟೊಂದು ಸಲ, ಎಷ್ಟು ಸಲ ಅಂತ ವಿಚಾರಣೆಗೆ ನಾವು ಹಾಜರಾಗೋದು, ಎಷ್ಟು ಸಲ ವಿಚಾರಣೆಗೆ ಬರಬೇಕು ನಾವು ಅಂತ ಇವರಿಗೆ ತಕರಾರು ಇರೋದಾದರೆ, ಅವತ್ತು ಚಿನ್ನಯ್ಯನನ್ನು ಎಸ್ಕಾರ್ಟ್ ಮಾಡಿಕೊಂಡು ಬಂದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಬರಬೇಕು, ಲಂಚ್ ಟೈಮ್ಗೆ ಚಿನ್ನಯ್ಯನಿಗೆ ಎಸ್ಕಾರ್ಟು, ತಿರುಗಿ ಸ ಆನಂತರ ಮತ್ತೆ ವಾಪಸ್ ಕರ್ಕೊಂಬರೋದು, ಮತ್ತೆ ಸಂಜೆವರೆಗೂ ಗುಂಡಿ ಅಗಿಯೋದು, ಮತ್ತೆ ಚಿನ್ನಯ್ಯನಿಗೆ ಎಸ್ಕಾರ್ಟು. ಚಿನ್ನಯ್ಯ ಆಮೇಲೆ ಎಸ್ ಐ ಟಿ ವಶದಲ್ಲೂ ಇರಲಿಲ್ಲ. ಹೀಗಿದ್ದಾಗ ಈಗ ಈ ಪ್ರಕರಣ ರದ್ದು ಮಾಡಿಬಿಡಿ ಅಂತೇಳಿ ಈ ಟೀಮ್ ಯಾಕೆ ಕೇಳ್ಕೊಳ್ತಾ ಇದೆ? ವಿಚಾರಣೆ ಬೇಸತ್ಬಿಟ್ರಾ ಇವರು? ಸುಸ್ತಾಗ್ಬಿಟ್ರಾ? ಅಥವಾ ಬಂಧನದ ಭೀತಿ ಇದೆಯಾ? ಬಂಧನದ ಭೀತಿಯಿಂದ ರದ್ದು ಮಾಡಿಬಿಡಿ ಅಂತ ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ದಾರಾ? ನೋಡಿ, ಉಪ್ಪಿನ ಮೂಟೆ ಅವ್ರ ಕೆಲಸ, ಎಫ್ ಎಸ್ ಎಲ್ ಅವ್ರ ಕೆಲಸ, ಎಸ್ಕಾರ್ಟ್ ಕೆಲಸ, ನೆಲ ಅಗಿಯೋರ ಕೆಲಸ, ಜೆ ಸಿ ಬಿ ಕೆಲಸ, ಇಟ್ಯಾಚಿ ಕೆಲಸ, ಸೆಕ್ಯೂರಿಟಿಗೆ ಕೆಲಸ. ಎಷ್ಟು ಜನ ಎಷ್ಟು ಜನ ಇದ್ರ ಬಗ್ಗೆ ಓ ಅಂತ ಇದ್ದವರು ಇವತ್ತಿಗೆ ಪತ್ತೆ ಇಲ್ಲ. ಇವತ್ತಿಗೆ ರದ್ದು ಮಾಡಿಬಿಟ್ರೆ ಸಾಕು, ನಾವು ಇದರಿಂದ ಆಚೆ ಬಂದುಬಿಟ್ರೆ ಸಾಕು ಅನ್ನೋ ಮಟ್ಟಕ್ಕೆ ಇಡೀ ಟೀಮ್ ಹೋಗಿದ್ಯಾ? ಅವ್ರು ನಂಬ್ಕೊಂಡಿದ್ರಲ್ವಾ, ಇಲ್ಲೇನೋ ನಡೆದಿದೆ, ನಡೆಯಬಾರದು ನಡೆದಿದೆ, ಕೊಲೆಗಳಾಗಿದೆ, ಅತ್ಯಾಚಾರಗಳಾಗಿದೆ ಅಂದಾಗ ಕಡೆ ಅವ್ರಿಗೂ ಫೈಟ್ ಮಾಡಲಿ, ಕೋರ್ಟ್ ಡಿಸೈಡ್ ಮಾಡಲಿ, ನಾವೇನಕ್ಕೆ ಪ್ರಕಾರ ರೆಡಿ ಇದ್ದೀವಿ, ವಿಚಾರಣೆ ರೆಡಿ ಇದ್ದೀವಿ, ತನಿಖೆಗೆ ಸಹಕಾರ ಮಾಡ್ತೀವಿ ಅಂತ ಹೇಳಿದವರು ಪ್ರಕರಣ ರದ್ದು ಮಾಡಿಬಿಡಿ ಅಂತ ಕೇಳಿದ್ರೆ ಅವತ್ತಿಗೆ ಹೇಳಬೇಕಾಗಿತ್ತಲ್ಲ, ಚಿನ್ನಯ್ಯ ಒಂದು ಕಡೆ ಎರಡು ಕಡೆ ತೋರಿಸ್ದಾಗ ಸಿಗದೇ ಇದ್ದಾಗ ಇಲ್ಲ ಇಲ್ಲ ಬೇಡ ರದ್ದು ಮಾಡಿಬಿಡಿ, ಏನೋ ನಮಗೆ ತಪ್ಪು ಮಾಹಿತಿ ಇತ್ತು, ನಮಗೆ ತಪ್ಪು ತಿಳುವಳಿಕೆಯಿಂದ ಆಗ್ಬಿಟ್ಟಿದೆ ಕೇಳಬೇಕಾಗಿತ್ತು. ಎಲ್ಲ ಆದಮೇಲೆ ಇನ್ನೂ ರಿಪೋರ್ಟ್ ಕೂಡ ಬರೆದಿಲ್ಲ. ಒಂದು ಕಡೆ ಎಸ್ ಐ ಟಿ ಅಕ್ಟೋಬರ್ ಮೂವತ್ತೊಂದರ ಒಳಗಡೆ ಏನೋ ಒಂದು ವರದಿ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಎಕ್ಸಾಕ್ಟ್ ಡೇಟ್ ಇರಬಹುದು ಅದು, ಅಥವಾ ಇರದೇನೂ ಇರಬಹುದು, ಸ್ವಲ್ಪ ಎಕ್ಸ್ಟೆಂಡ್ ಕೂಡ ಆಗಬಹುದು, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ವಿಷಯ ಹೀಗಿದ್ದಾಗ ವೆಯ್ಟ್ ಮಾಡಬೇಕಲ್ಲ, ಈ ತಂಡ ಸಹಕರಿಸ್ಬೇಕಲ್ಲ. ಒಂದು ಸಲ ಕರೀತಾರೋ ಹತ್ತು ಸಲ ಕರೀತಾರೋ, ಹದಿನೆಂಟು ಗುಂಡಿ ತೋಡಿಸ್ದಾಗ, ಹದಿನಾರು ಗುಂಡಿ ತೋಡಿಸ್ದಾಗ ತೋಡಿದ್ರಲ್ವಾ? ಹೌದು, ನಾವು ತೋಡಲ್ಲ ರೀ, ಎಷ್ಟು ಸಲ ರೀ ತೋಡಬೇಕು ಅಂತ ನೀವು ಹೇಳೋದು? ಏನು ಗ್ಯಾರಂಟಿ ರೀ, ಯಾಕೆ ರೀ ತೋಡಬೇಕಿಲ್ಲ ನಾವು ಕೇಳಿದ್ರೆ ಎಸ್ ಐ ಟಿ ಅವ್ರು ನಿಮಗೆ? ಕೇಳಿಲ್ಲ ಅಲ್ಲ. ಕಣ್ಣು ಸನ್ನೆ ಮಾಡಿದ್ರೆ ಅಲ್ಲಿ ಗುಂಡಿ ತೋಡ್ತಿದ್ರು, ಇಲ್ಲಿ ಅಲ್ಲಿ ಅಲ್ಲಿ ಮರದ ಬುಡದಲ್ಲಿ ಈ ಕಡೆ ಆ ಕಡೆ, ನನಗೇನೋ ಕನ್ಫ್ಯೂಸ್ ಆಗ್ತಾ ಇದೆ, ನಂಬರು ಅದ್ರ ಅದ್ರ ಮೇಲೆ ಇಟ್ ಇಡ್ತಿದ್ರು ಗುರುತುಗೋಸ್ಕರವಾಗಿ. ಎಲ್ಲ ಸಹಕಾರ ಅವ್ರು ಕೊಟ್ಟಿದ್ದಾಗ ಈಗ ರದ್ದು ಮಾಡಿಬಿಡಿ ಅಂತ ಅರ್ಜಿ ಹಾಕಿರೋದು ಯಾಕೆ? ತಿಮರೋಡಿ ಮತ್ತು ಗ್ಯಾಂಗ್ನಿಂದ ಕೋರ್ಟ್ಗೆ ರಿಟ್ ಅರ್ಜಿ ಹೋಗಿದೆ ಇದೀಗ. ಇವ್ರು ಏನು ನಂಬಿಕೊಂಡಿದ್ದಾರೋ ಅದನ್ನು ಕಡೆಯವರೆಗೂ ಇವ್ರು ಆರ್ಗ್ಯೂ ಮಾಡಲಿ. ಇವ್ರು ಗೆಲ್ತಾರಾ, ಎಸ್ ಐ ಟಿ ಗೆಲ್ತಾರಾ, ಅಥವಾ ಸತ್ಯ ನಿಜವಾಗ್ಲೂ ಆಚೆ ಬರುತ್ತಾ, ಬೇರೆ ವಿಚಾರ ಬಿಟ್ಬಿಡೋಣ, ಕೋರ್ಟಿಗೆ ಬಿಟ್ಬಿಡೋಣ. ಅದು ನಾವು ಯಾರೆಲ್ಲ ಡಿಸೈಡ್ ಮಾಡೋಕ್ಕೆ, ಅಲ್ಲಾಗಿದೆಯೋ ಆಗಿಲ್ವೋ ಕೋರ್ಟ್ ಹೇಳುತ್ತೆ, ಅದು ನಾವು ಕೇಳೋಣ. ಈ ಮಧ್ಯಂತರದಲ್ಲಿ ಮಧ್ಯಂತರದಲ್ಲಿ ಇವರು ರದ್ದೇ ಮಾಡಿಬಿಡಿ ಅಂತ ಕೇಳ್ತಾ ಇದ್ದಾರೆ. Mahesh Shetty Timarodi, Girish Mattannavar, Jayanta T, Vithalagowda ಅವರಿಂದ ರಿಟ್ ಅರ್ಜಿ ಹಾಕೊಂಡಿರೋದು. ಎಸ್ ಐ ಟಿ ಅಧಿಕಾರಿಗಳು ಕೊಟ್ಟಿದ್ದಂಥ ನೋಟಿಸ್ಗೆ ತಡೆ ಕೊಟ್ಟುಬಿಡಿ, ನೀವು ನೋಟಿಸ್ ಕೊಡ್ತಾ ಇದ್ದಾರೆ, ಕರೀತಾ ಇದ್ದಾರೆ ನಮ್ಮನ್ನು ವಿಚಾರಣೆಗೆ ಅಂತೇಳಿ, ಎಷ್ಟು ಸಲ ಸಹಕರಿಸೋದು ನಾವು ಅನ್ನೋ ರೀತಿಯಲ್ಲಿ ಇವ್ರಿಗೆ ರದ್ದು ಮಾಡಿಬಿಡೋಕೆ ಈಗ ಪ್ರಕರಣ ಅಂತ ಹೇಳಿದ್ರೆ ಯಾವ ಲೆಕ್ಕ ಇದು? ಎಫ್ ಐ ಆರ್ ರದ್ದು ಮಾಡುವಂತೆ ಕೋರಿ ಅರ್ಜಿಯನ್ನು ಹಾಕೊಂಡಿದೆ ತಂಡ. ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿತ್ತು ಎಫ್ ಐ ಆರ್. ಕೆಲವೇ ಕ್ಷಣಗಳಲ್ಲಿ ರಿಟ್ ಅರ್ಜಿ ಕುರಿತು ಕೋರ್ಟ್ನಲ್ಲಿ ವಿಚಾರಣೆ ಕೂಡ ಶುರುವಾಗುತ್ತೆ. ಬುರುಡೆ ಪ್ರಕರಣ ಈ ಮೂಲಕ ರದ್ದಾಗತ್ತಾ, ಮತ್ತಷ್ಟು ಸಂಕಷ್ಟ ತರಿಸುತ್ತಾ ಇವರಿಗೆ ಅಂತ ಒಂದು ಪ್ರಶ್ನೆ ಇಲ್ಲಿದ್ದೇ ಇದೆ. ಚೆಕ್ ಮಾಡಿಕೊಂಡಾಗ ಇದೇ ತಿಮರೋಡಿ ಮತ್ತು ಗ್ಯಾಂಗ್ಗೆ ಅರೆಸ್ಟ್ ಆಗುವಂಥ ಭಯ ಶುರುವಾಗ್ಬಿಟ್ಟಿದೆಯಾ ಈಗ?